ಲಿಟಲ್ ಟಾಯ್ ಟ್ರೈನ್ ಕಥೆಯ ಬಗ್ಗೆ ಇದು ಮಕ್ಕಳ ಅತ್ಯುತ್ತಮ ಸಾಹಸ ಕಥೆಗಳಲ್ಲಿ ಒಂದಾಗಿದೆ. ಟಾಯ್ ಟ್ರೈನ್ ಸ್ಟೋರಿಯ ಟ್ರ್ಯಾಕ್ಸ್ ನೋ ಮೋರ್ ಎ ಎಂಬ ಸುಂದರವಾದ ಸ್ಥಳಕ್ಕೆ ಅದ್ಭುತ ಪ್ರಯಾಣವನ್ನು ಮಾಡುವ ಆಟಿಕೆ ರೈಲಿನ ಬಗ್ಗೆ ಹೇಳುತ್ತದೆ. ಅಲ್ಲಿ ಹಳಿಗಳು ಕೊನೆಗೊಳ್ಳುತ್ತವೆ ಮತ್ತು ರೈಲು ಅನ್ವೇಷಿಸಲು ಮುಕ್ತವಾಗಿರುತ್ತದೆ. ಇದು ಪ್ರಯಾಣದ ಉದ್ದಕ್ಕೂ ಆಸಕ್ತಿದಾಯಕ ಪಾತ್ರಗಳನ್ನು ಎದುರಿಸುತ್ತದೆ ಮತ್ತು ಸ್ನೇಹ, ತಂಡದ ಕೆಲಸ ಮತ್ತು ಅಗತ್ಯವಿರುವ ಜನರಿಗೆ ಸಹಾಯ ಮಾಡುವ ಬಗ್ಗೆ ಕಲಿಯುತ್ತದೆ. ಟಾಯ್ ಟ್ರೈನ್ಸ್ ಕಂಪ್ಯೂಟರ್ ರಚಿತ ಕಾರ್ಟೂನ್ ಪಾತ್ರಗಳಾಗಿದ್ದು, ಅವು ನಿಜವಾದ ದೃಶ್ಯ ಹಿನ್ನೆಲೆಗಳಲ್ಲಿ ಪ್ರಯಾಣಿಸುತ್ತವೆ. ಇವೆಲ್ಲವೂ ಕತೆಗೆ ವಾಸ್ತವಿಕ ವಿಧಾನವನ್ನು ನೀಡುತ್ತವೆ. ಈಗ ನಾವು ಕತೆಯನ್ನು ಓದೋಣ. ಪುಟ್ಟ ಆಟಿಕೆ ರೈಲಿನ ಕತೆ. ಲಿಟಲ್ ಟಾಯ್ ಟ್ರೈನ್ ಒಂದು ಗೂಡ್ಸ್ ರೈಲು ಆಗಿತ್ತು. ಅದರಲ್ಲಿ ಹೊಳೆಯುವ ಎಂಜಿನ್, ಮೂರು ವ್ಯಾಗನ್ಗಳು, ಒಂದು ಕೂಲ್ ವ್ಯಾನ್ ಮತ್ತು ಪ್ರಕಾಶಮಾನವಾದ ಕೆಂಪು ಗಾರ್ಡ್ ವ್ಯಾನ್ ಇತ್ತು. ಚಗ್ಗ ಚಗ್ ಆಟದ ಕೋಣೆಯ ಒಂದೇ ಭಾಗದಲ್ಲಿ ತನ್ನ ಟ್ರ್ಯಾಕ್ನಲ್ಲಿ ವೇಗವಾಗಿ ಚಲಿಸುವಾಗಲೆಲ್ಲ ಅವನು ಹರ್ಷಚಿತ್ತದಿಂದ ಹೇಳಿದನು. ಅವನು ಸವೆದ ಹಾದಿಯಲ್ಲಿ ಓಡುತ್ತಿದ್ದಂತೆ ಅವನ ಗಂಟೆ ಸದ್ದು ಮಾಡಿತು. ನಿಲ್ದಾಣಗಳು ಮತ್ತು ಅಂಗಡಿಗಳು, ನಿವಾಸಗಳು ಮತ್ತು ಮರಗಳು ಮತ್ತು ಚರ್ಚ್ಗಳನ್ನು ಹೊಂದಿರುವ ಸಾಧಾರಣ ಸಮುದಾಯವು ಮೊದಲು. ನಂತರ ಅವನು ನಿಧಾನವಾಗಿ ಹತ್ತಿದ, ಆದರೆ ಕ್ಷಣಾರ್ಧದಲ್ಲಿ ಜಿಪ್ ಮಾಡಿದ ಕಡಿದಾದ ಬೆಟ್ಟವಿತ್ತು. ನಂತರ ಉದ್ದವಾದ ಕಪ್ಪು ಪರ್ವತ ಸುರಂಗ ಮತ್ತು ಹೊಳೆಯುವ ನೀಲಿ ಸರೋವರ ಸೇತುವೆ ಇತ್ತು. ಅವನು ಹಳ್ಳಿಯ ನಿಲ್ದಾಣಕ್ಕೆ ಹಿಂತಿರುಗಿದನು. ಇದು ಯಾವಾಗಲೂ ಒಂದೇ ಆಗಿರುತ್ತದೆ. ರೈಲ್ವೆ ಹಳಿಯ ಸುತ್ತಲೂ ಹಲವಾರು ಪ್ರಯಾಣಗಳ ನಂತರ ಲಿಟಲ್ ಟಾಯ್ ಟ್ರೈನ್ ಹೇಳಿತು. ನಾನು ಪ್ರತಿ ಬಾರಿ ಬೆಟ್ಟವನ್ನು ಹತ್ತಿದಾಗಲೂ ಕೆಳಗೆ ಹಾರುತ್ತೇನೆ. ನಾನು ಇಳಿಜಾರಿನಲ್ಲಿ ವೇಗವಾಗಿ ಚಲಿಸಿದಾಗಲೆಲ್ಲ ಸುರಂಗದ ಮೂಲಕ ಹಾದು ಹೋಗುತ್ತೇನೆ. ನಾನು ಸುರಂಗದಿಂದ ನಿರ್ಗಮಿಸಿದಾಗಲೆಲ್ಲ ಸೇತುವೆಯನ್ನು ದಾಟುತ್ತೇನೆ. ಅದರ ನಂತರ ನಾನು ನಿಲ್ದಾಣಕ್ಕೆ ಹಿಂತಿರುಗುತ್ತೇನೆ. ಬದಲಾವಣೆಗಾಗಿ ನಾನು ಹೊಸದನ್ನು ಪ್ರಯತ್ನಿಸಿದರೆ ಎಷ್ಟು ಚೆನ್ನಾಗಿರುತ್ತಿತ್ತು. ಅವನ ವಿನಂತಿಯನ್ನು ಸ್ವೀಕರಿಸಲಿಲ್ಲ, ಕನಿಷ್ಠ ಆ ಸಮಯದಲ್ಲಿಯೂ ಅಲ್ಲ. ಒಂದು ರಾತ್ರಿ ಎಲ್ಲವೂ ಮೌನವಾಗಿದ್ದಾಗ ಲಿಟಲ್ ಟಾಯ್ ಟ್ರೈನ್ ಯಾರೋ ಅವನನ್ನು ಹಳಿಯಿಂದ ತೆಗೆದು ಅವನನ್ನು ಬದಲಾಯಿಸಲು ಮರೆತಿರುವುದನ್ನು ಕಂಡುಹಿಡಿದನು. ಚಂದ್ರನ ಬೆಳಕಿನಿಂದಾಗಿ ಅವನು ಕಿಟಕಿಗಳ ಮೂಲಕ ತನ್ನ ಹಳ್ಳಿಯನ್ನು ನೋಡಬಹುದಿತ್ತು, ಆದರೆ ಅಲ್ಲಿಗೆ ಹೇಗೆ ಹೋಗಬೇಕೆಂದು ಅವನಿಗೆ ತಿಳಿದಿರಲಿಲ್ಲ. ಅವನು ಚಲಿಸಲು ಪ್ರಯತ್ನಿಸಿದನು. ಚುಗ್ ಚುಗ್ ಅವನು ಮೊದಲು ನಿಧಾನವಾಗಿ ನಂತರ ಬೇಗನೆ ಕೂಗಿದನು. ಲಿಟಲ್ ಟಾಯ್ ಟ್ರೈನ್ ಚಲಿಸಲು ಪ್ರಾರಂಭಿಸಿತು. ಅವನ ಹೊಳೆಯುವ ಚಕ್ರಗಳು ವೃತ್ತಾಕಾರವಾಗಿ ತಿರುಗುತ್ತಿದ್ದವು. ಮಿಂಚು ಹುಳದಂತೆ ಅವನ ಹೆಡ್ಲೈಟ್ ಆನ್ ಮತ್ತು ಆಫ್ ಆಗುತ್ತಿತ್ತು. ಅವನ ಗಂಟೆ ಸಂತೋಷದಿಂದ ಜಿಂಗಲ್ ಮಾಡಿತು. ನಾನು ಹಳಿ ಇಲ್ಲದೆ ಚಲಿಸಬಲ್ಲೆ, ಅವನು ಸಂತೋಷದಿಂದ ಹೇಳಿದನು. ಈಗ ನಾನು ಹೊಸದನ್ನು ಪ್ರಯತ್ನಿಸಲು ಮುಕ್ತನಾಗಿದ್ದೇನೆ. ಚುಗ್ಗು ಚುಗ್ ಅವನು ಟ್ರೈಸಿಕಲ್ನ ಚಕ್ರಗಳ ಕೆಳಗೆ ಹೋಗುವಾಗ ಉದ್ಗರಿಸಿದನು.
ಅವನ ದೀಪ ಆರಿಹೋಯಿತು ಮತ್ತು ಅವನು ಮೃದುವಾದ ವಸ್ತುವಿನಿಂದ ಹೊಡೆದನು. ಜೀ, ಪುಟ್ಟ ಆಟಿಕೆ ರೈಲು, ನೀನು ಎಲ್ಲಿಗೆ ಹೋಗುತ್ತಿದ್ದೀಯಾ ಎಂದು ನೋಡುವೆ ಎಂದು ಯಾರೋ ಉದ್ಗರಿಸಿದರು. ಪುಟ್ಟ ಆಟಿಕೆ ರೈಲಿನ ಹೆಡ್ಲೈಟ್ ಮತ್ತೊಮ್ಮೆ ಉರಿಯಿತು. ಅವನು ಟೆಡ್ಡಿ ಬೇರ್ಗೆ ಡಿಕ್ಕಿ ಹೊಡೆಯುತ್ತಾನೆಂದು ಅರಿತುಕೊಂಡನು. ಅವನು ಕ್ಷಮೆಯಾಚಿಸಿದನು, ಕ್ಷಮಿಸಿ. ನಾನು ಹಳಿ ತಪ್ಪಿ ಬೇರೆ ಏನಾದರೂ ಮಾಡಿದಾಗ ನನ್ನ ದೀಪ ಚೆನ್ನಾಗಿ ಕೆಲಸ ಮಾಡುವುದಿಲ್ಲ, ದಯವಿಟ್ಟು ನನ್ನನ್ನು ಕ್ಷಮಿಸಿ. ಟೆಡ್ಡಿ ಬೇರ್ ಸರಿ ಎಂದು ಹೇಳಿತು, ಏಕೆಂದರೆ ಅವನಿಗೆ ಗಾಯವಾಗಿರಲಿಲ್ಲ. ಟೆಡ್ಡಿ ಬೇರ್ ಮತ್ತು ಇತರ ಆಟಿಕೆಗಳು ಅವನ ಪಕ್ಕದಲ್ಲಿ ಕುಳಿತಿದ್ದವು, ಆದರೆ ಲಿಟಲ್ ಟಾಯ್ ಟ್ರೈನ್ ಅವುಗಳ ಮುಂದೆ ಚುಗ್ಮಾಡುತ್ತಿತ್ತು. Baby doll, rocking horse, Fury Kitten, cowboy ಮತ್ತು ಕಡ್ಲಿ ಡಾಗ್. ಅವರೆಲ್ಲರೂ ಅವನಿಗೆ ಸ್ನೇಹಪರ ನಗುವನ್ನು ನೀಡಿದರು. ಲಿಟಲ್ ಟಾಯ್ ಟ್ರೈನ್, ನೀವು ಉತ್ತಮ ಸಮಯವನ್ನು ಕಳೆಯುತ್ತಿರುವಂತೆ ತೋರುತ್ತಿದೆ, ಕೌಬಾಯ್ ಗಮನಿಸಿದರು. ಅವರು ಉತ್ತರಿಸಿದರು, ವಾಸ್ತವವಾಗಿ ನಾನು ವಿಭಿನ್ನವಾದದ್ದನ್ನು ಮಾಡುತ್ತಿದ್ದೇನೆ. ನನಗೆ ಸವಾರಿ ನೀಡುವುದರ ಬಗ್ಗೆ ಏನು, ಕೌಬಾಯ್ ಹೇಳಿದರು. ನಾನು ನಿಮ್ಮ ಗಾರ್ಡ್ನ ವ್ಯಾನ್ ಮೇಲೆ ಕುದುರೆ ಸವಾರಿ ಮಾಡುತ್ತಿರುವಂತೆ ನಟಿಸುತ್ತೇನೆ. ಸರಿ, ಲಿಟಲ್ ಟಾಯ್ ಟ್ರೈನ್ ಹೇಳಿದರು. ಲಿಟಲ್ ಟಾಯ್ ಟ್ರೈನ್ ತನ್ನ ಕಾವಲುಗಾರನ ವ್ಯಾನ್ನಲ್ಲಿ ಕೌಬಾಯ್ನೊಂದಿಗೆ ನೆಲದ ಮೇಲೆ ಧಾವಿಸಿತು. ಇದ್ದಕ್ಕಿದ್ದಂತೆ ಅವನ ಮುಂದೆ ಒಂದು ದೊಡ್ಡ ದುಂಡಗಿನ ವಸ್ತು ಕಾಣಿಸಿಕೊಂಡಿತು, ಒಂದು ಕೆಂಪು ರಬ್ಬರ್ ಚೆಂಡು. ಡಿಕ್ಕಿಯನ್ನು ತಪ್ಪಿಸಲು ಅವನು ಎಂದಿಗೂ ಸಂಪೂರ್ಣವಾಗಿ ನಿಲ್ಲಲು ಸಾಧ್ಯವಿಲ್ಲ ಎಂದು ಅವನಿಗೆ ಚೆನ್ನಾಗಿ ತಿಳಿದಿತ್ತು. ಆದರೆ ಅವನು ಚೆಂಡಿಗೆ ಡಿಕ್ಕಿ ಹೊಡೆದಾಗ ವಿಚಿತ್ರವಾದ ಏನೋ ಸಂಭವಿಸಿತು. ಚೆಂಡು ಈಗಾಗಲೇ ಉರುಳಿತ್ತು. ಲಿಟಲ್ ಟಾಯ್ ಟ್ರೈನ್ ಅದನ್ನು ಮತ್ತೆ ಮತ್ತೆ ಪುನರಾವರ್ತಿಸಿತು, ಏಕೆಂದರೆ ಅದು ತುಂಬಾ ಮೋಜಿನದ್ದಾಗಿತ್ತು. ಕೌಬಾಯ್ ಕಿರುಚಿದನು, ಇದು ಕುದುರೆ ಸವಾರಿ ಮಾಡುವುದಕ್ಕಿಂತ ಹೆಚ್ಚು ಮಜವಾಗಿದೆ. ಕೌಬಾಯ್ ಎಷ್ಟು ಜೋರಾಗಿ ನಕ್ಕನೆಂದರೆ ಲಿಟಲ್ ಟಾಯ್ ಟ್ರೈನ್ ಮತ್ತೆ ಚೆಂಡಿಗೆ ಡಿಕ್ಕಿ ಹೊಡೆದಾಗ ಅವನು ವ್ಯಾನ್ನಿಂದ ಬಿದ್ದನು. ಲಿಟಲ್ ಟಾಯ್ ಟ್ರೈನ್ ಸವಾರಿ ಮಾಡುವುದನ್ನು ಸಾಕು ಎಂದು ನಿರ್ಧರಿಸಿ ತನ್ನದೇ ಆದ ಮೇಲೆ ಮುಂದುವರಿಯಿತು. ಅವನು ಆಟಿಕೆ ಸೈನಿಕರು ಮತ್ತು ಡ್ರಮ್, ಹಾಗೆಯೇ ಗೊಂಬೆಯ ಮನೆ ಮತ್ತು ವಿಮಾನದಿಂದ ನಗುತ್ತಾ ಕುಳಿತನು. ಅವನು ತುಂಬಾ ಮೋಜು ಮಾಡುತ್ತಿದ್ದನೆಂದರೆ ಅವನ ಹೆಡ್ಲೈಟ್ ಮತ್ತೆ ಆರಿಹೋಗಿರುವುದನ್ನು ಅವನು ಗಮನಿಸಲಿಲ್ಲ. ಅವನಿಗೆ ಏನೂ ಕಾಣಿಸುತ್ತಿಲ್ಲ ಎಂದು ಅರಿವಾಗುವವರೆಗೂ ಅವನಿಗೆ ಏನೂ ಕಾಣಿಸಲಿಲ್ಲ ಎಂದು ಅವನಿಗೆ ತಿಳಿದಿರಲಿಲ್ಲ. ಚಂದ್ರನ ಬೆಳಕು ಕೂಡ ಮರೆಯಾಯಿತು. ಅವನು ಆಟಿಕೆ ಟೆಂಟ್ ಅನ್ನು ಜೂಮ್ ಇನ್ ಮಾಡಿದನು. ಅವನು ಹೇಳಿದ, ನಾನು ದಾರಿ ತಪ್ಪಿದ್ದೇನೆ. ಅವನು ದಾರಿ ಕಂಡುಕೊಳ್ಳಲು ವೃತ್ತಾಕಾರವಾಗಿ ಸುತ್ತಾಡಿದನು, ಆದರೆ ಬೆಳಕಿಲ್ಲದೆ ಏನನ್ನೂ ನೋಡಲು ಸಾಧ್ಯವಿರಲಿಲ್ಲ. ಯಾರೋ ಇದ್ದಕ್ಕಿದ್ದಂತೆ ಅವನ ಮೇಲೆ ಉಜ್ಜಿದರು. ಅವನು ಭಯಭೀತನಾದನು. ಅವನು ಸಹಾಯವನ್ನು ಕೋರಿದನು. ಗಾಬರಿಯಾಗಬೇಡ, ಪುಟ್ಟ ಆಟಿಕೆ ರೈಲು, ನಿರೂಪಕ ಹೇಳುತ್ತಾನೆ. ಫ್ಯೂರಿ ಕಿಟನ್ ನನ್ನ ಹೆಸರು. ನನ್ನ ಹಸಿರು ಕಣ್ಣುಗಳಿಂದಾಗಿ ನಾನು ಕತ್ತಲೆಯಲ್ಲಿ ನೋಡಬಹುದು.
ನಾನು ನಿಮಗೆ ಸಹಾಯ ಮಾಡುತ್ತೇನೆ. ನಿಮ್ಮ ಬಂಪರ್ಗೆ ನನ್ನ ಬಾಲವನ್ನು ಕಟ್ಟಲು ನೀವು ನನಗೆ ಅವಕಾಶ ನೀಡಿದರೆ ನಾನು ನಿಮ್ಮನ್ನು ಹೊರಗೆ ಎಳೆಯುತ್ತೇನೆ. ಫ್ಯೂರಿ ಕಿಟನ್ ಅದು ಬದಲಾದಂತೆ ಅದನ್ನು ಮಾಡಿದವನು. ಅವನು ಲಿಟಲ್ ಟಾಯ್ ಟ್ರೈನ್ ಅನ್ನು ತನ್ನ ರಾತ್ರಿಯ ಸಾಹಸದ ಆರಂಭಿಕ ಹಂತಕ್ಕೆ ಎಳೆದನು. ಯಾರೋ ಅವನನ್ನು ಬದಲಾಯಿಸಿದ ನಂತರ ಆ ದಿನದ ನಂತರ ಲಿಟಲ್ ಟಾಯ್ ಟ್ರೈನ್ ಬೆಟ್ಟದ ಮೇಲೆ ಮತ್ತು ಕೆಳಗೆ, ಸುರಂಗದ ಮೂಲಕ, ಸೇತುವೆಯ ಮೂಲಕ ಮತ್ತು ಹಳ್ಳಿಯ ಮೂಲಕ ನಿಲ್ದಾಣಕ್ಕೆ ಚಲಿಸಿತು. ಅವನ ಗಂಟೆ ಈಗ ಸ್ವಲ್ಪ ಜೋರಾಗಿ ಮೊಳಗಿತು ಮತ್ತು ಅವನ ಚಗ್ಗ ಚಗ್ಗ ಮೊದಲಿಗಿಂತ ಹೆಚ್ಚು ಹರ್ಷಚಿತ್ತದಿಂದ ಧ್ವನಿಸಿತು. ಲಿಟಲ್ ಟಾಯ್ ಟ್ರೈನ್ನ ಕನಸು ನನಸಾಯಿತು. ಅವನು ವಿಶಿಷ್ಟವಾದದ್ದನ್ನು ಮಾಡಿದ್ದಾನೆ. ಕತೆಯ ನೀತಿ: The Little Toy Train Story ಒಂದು ಮಕ್ಕಳ ಕಥೆಯಾಗಿದ್ದು, ಇದು ಸಾಹಸದ ಪ್ರೀತಿ ಮತ್ತು ಹೊಸ ವಿಷಯಗಳನ್ನು ಪ್ರಯತ್ನಿಸುವುದನ್ನು ಸುಂದರವಾಗಿ ಚಿತ್ರಿಸುತ್ತದೆ. ಕತೆಯಲ್ಲಿನ ರೈಲು ಯಾವಾಗಲೂ ಹೊಸ ವಿಷಯಗಳನ್ನು ಪ್ರಯತ್ನಿಸಲು ಬಯಸುತ್ತಿತ್ತು ಮತ್ತು ನಂತರ ಅವನ ಆಸೆ ಈಡೇರಿದಾಗ ಅವನನ್ನು ಸಂತೋಷದಿಂದ ತನ್ನ ಎಂದಿನ ಸ್ಥಳದಲ್ಲಿ ಇರಿಸಲಾಯಿತು. ಜೀವನದಲ್ಲಿ ಹೊಸ ಸಾಹಸಗಳನ್ನು ಪ್ರಯತ್ನಿಸಲು ಸಾಕಷ್ಟು ಧೈರ್ಯಶಾಲಿಯಾಗಿರಲು ಕತೆ ನಮಗೆ ಒಂದು ಪ್ರಮುಖ ಪಾಠವನ್ನು ಕಲಿಸುತ್ತದೆ. ಅಲ್ಲದೆ, ತುಪ್ಪುಳಿನಂತಿರುವ ಬೆಕ್ಕಿನ ಸಹಾಯವಿಲ್ಲದೆ ಪುಟ್ಟ ಆಟಿಕೆ ರೈಲು ತನ್ನ ಸ್ಥಳಕ್ಕೆ ಹಿಂತಿರುಗುತ್ತಿರಲಿಲ್ಲವಾದ್ದರಿಂದ ಒಳ್ಳೆಯ ಸ್ನೇಹಿತರನ್ನು ಹೊಂದುವ ಪ್ರಾಮುಖ್ಯತೆಯನ್ನು ಇದು ಒತ್ತಿ ಹೇಳುತ್ತದೆ.